ಟೈಮ್ ಟೈಮ್ ಒಂದು ನಿಮಿಷ ನೋಡೋಣ.
ಹಾಯ್ ಸ್ನೇಹಿತರೆ, ನಿಮಗೆಲ್ಲರಿಗೂ ನಮಸ್ಕಾರ. ಇಂದಿನ ಹೊಸ ವಿಡಿಯೋಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನಮ್ಮ ಫ್ಯಾಮಿಲಿ ಸಮೇತ ನಾವು ಶ್ರೀ ಕ್ಷೇತ್ರ ಉಚ್ಚಂಗಿ ಯಲ್ಲಮ್ಮನ ದೇವಿ ಬೆಟ್ಟಕ್ಕೆ ನಾವು ಬಂದಿದ್ದೀವಿ. ಹಾಗೆಯೇ ಹೋಗ್ತಾ ದಾರಿಯಲ್ಲಿ ಒಂದು ಪುಟ್ಟ ಮಗು ನಾನು ನೋಡಿ ಸ್ಮೈಲ್ ಮಾಡ್ತಾ ಇತ್ತು. ಹಂಗೆ ಮಾತಾಡಿಸ್ಕೊಂಡು ನೋಡಿ ಟಾಟಾ ಮಾಡ್ತಾ ಇದೆ. ಫ್ರೆಂಡ್ಸ್, ಈಗೇನು ನೋಡ್ತಿರಲ್ಲ, ಇದು ಎಂಟ್ರೆನ್ಸೇ ಬರುತ್ತೆ ಆನೆ ಹೊಂಡ ಅಂತೇಳಿ. ಸ್ನೇಹಿತರೆ, ಈಗೇನು ನೀವು ನೋಡಿದ್ರಲ್ಲ, ಇದು ಮೇನ್ ರೋಡು, ಅಂದರೆ ಊರು ಊರೊಳಗೆ ಹೋಗ್ತಕ್ಕಂಥ ದಾರಿ, ಅದು ಸ್ಟೆಪ್ಪು ಹತ್ಬೇಕಂತ ದಾರಿ. ಈಗ ನಾವು ಈಗ ತೋರಿಸ್ತಿದ್ದೀನಲ್ಲ, ಇದು ಬಂದ್ಬಿಟ್ಟು ಕೋಟೆ ದಾರಿ ಅಂತೇಳಿ. ಇದು ಕೋಟೆಗೆ ಹೋಗುತ್ತೆ, ಅಂದರೆ ಇದು ಸ್ವಲ್ಪ ಹತ್ತಿರ ಆಗುತ್ತೆ, ಅದು ಸ್ವಲ್ಪ ಸ್ಟೆಪ್ ಹತ್ಬೇಕಲ್ಲ, ಸ್ವಲ್ಪ ಹಪ್ಪಾಗುತ್ತೆ.
ಟೋಟಲ್ ಮೂರು ದಾರಿ ಇದೆ ಫ್ರೆಂಡ್ಸ್. ಮೂರು ದಾರಿ ನೀವು ಹೆಂಗೆ ಬೇಕಾದ್ರೂ ಬರ್ಬೋದು. ಸ್ಟೆಪ್ ಹತ್ಕೊಂಡ್ಬರ್ಬೋದು, ಇಲ್ಲಾಂದರೆ ಕೋಟೆ ಬಾಗಿಲಿಂದ ಬರ್ಬೋದು, ಇಲ್ಲಾಂದರೆ ಇನ್ನೊಂದು ಆಲಮ್ ಒಂದು ದೇವಸ್ಥಾನ ಇದೆ ಕೆಳಗಡೆ, ಅಲ್ಲಿಂದನೂ ಬರ್ಬೋದು. ಹೆಂಗೆ ಬೇಕು ಹೆಂಗೆ ಬೇಕಾದ್ರೂ ಬರ್ಬೋದು ಫ್ರೆಂಡ್ಸ್. ಅಂದರೆ ನಮಗೆ ಈಸಿ ಅಂತ ಅಂದರೆ ಇದು ಕೋಟೆ ದಾರಿನೇ ಈಸಿ. ನೀವೇನು ಮೇನ್ ರೋಡಿಂದ ಬರ್ತಿಲ್ಲ, ಸ್ವಲ್ಪ ಮುಂದಕ್ಕೆ ಬಂದರೆ ಕೋಟೆ ದಾರಿ ಸಿಗುತ್ತೆ. ಅಂತೂ ಇಂತೂ ಕೋಟೆ ಬಾಗಿಲ ಹತ್ರ ಬಂದುಬಿಟ್ವಿ ಫ್ರೆಂಡ್ಸ್. ಇದು ನನಗೊಂದು ಡೌಟ್ ಇದೆ, ನಾನು ಚಿಕ್ಕ ವಯಸ್ಸಿಂದ ಬರ್ತಾಯಿದ್ದೀನಿ, ಆದರೆ ಇಲ್ಲಿ ನನಗಿನ್ನೂ ಕ್ಲಿಯರ್ ಆಗಿಲ್ಲ. ಈ ಕಂಬಕ್ಕೆ ಬಾಳೆಹಣ್ಣು ತಿಕ್ತಾರೆ ಯಾಕೆ ಅಂತ ಗೊತ್ತಿಲ್ಲ. ಅದು ಅಮ್ಮ ಅಪ್ಪನ ಕೇಳಿದ್ರೆ ನನಗೂ ಗೊತ್ತಿಲ್ಲಪ್ಪ ಅಂದ್ ನಾನು ಕೂಡ ತಿಕ್ಕಿದ್ದೀನಿ, ಅವ್ರಿಗೆ ಹೇಳಿಲ್ಲ, ಆನ್ಸರ್ ಕೊಟ್ಟಿಲ್ಲ. ನಿಮ್ಗೆ ಯಾರಿಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಾನು ಯಾವಾಗಲೂ ಇಲ್ಲಿಗೆ ಬರ್ತಾ ಇರ್ತೀನಿ ಫ್ರೆಂಡ್ಸ್, ಇದು ನನಗೆ ಹೊಸ್ತೇನಲ್ಲ, ಯಾಕಂದರೆ ಚಿಕ್ಕವನಿಂದಾಗಿಂದ ಬರ್ತಾ ಇದ್ದೀನಿ, ಅದಕ್ಕೋಸ್ಕರ ಹೇಳಿದೆ, ಹೊಸ್ತೇನಂತಲ್ಲ. ಹಾಂ, ನೀವು ನೋಡ್ತಿರೋರಿಗೆ ಹೊಸದಿದು. ಹಾಗೆ ನೋಡಿ, ಮೇಲಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇನ್ನು ನಾವು ಅರ್ಧದಲ್ಲಿದ್ದೀವಿ, ಪೂರ್ತಿ ಅಂತ ತಲುಪಿಲ್ಲ. ಇನ್ನೂ ತುಂಬ ಮೇಲಕ್ಕೆ ಹೋದರೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತೇಳಿ.
ಸ್ನೇಹಿತರೆ, ಲಾಸ್ಟ್ ಫೈನಲ್ ಆಗಿ ನಾವು ಬಾಗಿಲ ಹತ್ರ ಬಂದಿದ್ದೀವಿ. ಲಾಸ್ಟ್ ಫೈನಲ್ ಇದು. ನಾವು ಫುಲ್ ಟಾಪಲ್ಲಿ ಇದ್ದೀವಿ ಈಗ. ನೋಡಿ, ಈಗ ಒಳಗೆ ಎಂಟ್ರಿ ಕೊಡಬೇಕು. ಎಂಟ್ರಿ ಕೊಟ್ಟ ತಕ್ಷಣವೇ ನಮಗೆ ಕಾಣದೆ ರಾಣಿ ಕೋಟೆ ಕಾಣುತ್ತೆ. ನೋಡಿ, ಕೆಳಗಡೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ನಾವು ಫುಲ್ ಟಾಪಲ್ಲಿ ಇದ್ದೀವಿ ಈಗ. ಫ್ರೆಂಡ್ಸ್, ಈಗೇನು ನೀವು ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಅರಿಶಿನ ಹೊಂಡ ಅಂತೇಳಿ. ಮುಂಚೆಲ್ಲ ಸ್ನಾನ ಮಾಡ್ತಾಯಿದ್ರು, ಸ್ವಿಮ್ಮಿಂಗ್ ಎಲ್ಲ ಮಾಡ್ತಾಯಿದ್ರು. ಬಟ್ ಇವಾಗೆಲ್ಲ ಮಾಡೋಂಗಿಲ್ಲ, ಯಾಕಂದರೆ ಅಲ್ಲೆಲ್ಲ ಫೆನ್ಸಿಂಗ್ ಹಾಕಿದೆ, ಹಾಗಾಗಿ ಮಾಡೋಂಗಿಲ್ಲ. ಮಾಡ್ತಾರೆ, ಬಟ್ ಆದರೆ ಅಲ್ಲಿ ಲೇಡೀಸಿಗೆ ಒಂದು ಜೆ ಇದು ಸೆಡ್ ಇದೆ, ಜೆಂಟ್ಸಿಗೆ ಒಂದು ಸೆಡ್ ಇದೆ. ಅಲ್ಲಿ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡ್ಬಿಟ್ಟು ಅಮ್ಮನ ದರ್ಶನ ಮಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆ ಭಕ್ತಾದಿಗಳು. ನೋಡಿ, ನೋಡ್ಬೋದು ನೀವೆಲ್ಲ ಚೆನ್ನಾಗಿ ಎಲ್ಲ ಸ್ನಾನ ಮಾಡ್ಕೊಂಡ್ಬಿಟ್ಟು ಹೋಗ್ತಾ ಇದ್ದಾರೆ. ಫ್ರೆಂಡ್ಸ್, ಅವಾಗೇನೆ ಹೇಳಿದ್ನಲ್ಲ ಫ್ರೆಂಡ್ಸ್, ಜೆಂಟ್ಸ್ಗೆ ಬೇರೆ ಲೇಡೀಸ್ಗೆ ಬೇರೆ ಸೆಡ್ ಹಾಕಿದ್ದಾರೆ, ಅಲ್ಲಿ ಸ್ನಾನ ಮಾಡ್ಕೊಂಡ್ಬಿಟ್ಟು ಹೋಗ್ತಾರೆ ಅಂತಂತ. ಇಲ್ಲಿ ಕಾಣುತ್ತೆ ನೋಡಿ ಫ್ರೆಂಡ್ಸ್, ಅಲ್ಲಿಂದ ಪೈಪ್ಲೈನ್ ಇದೆ, ಅಲ್ಲಿ ನೀರು ಹೋಗುತ್ತೆ. ಸ್ನಾನ ಮಾಡ್ಬಿಟ್ಟು ಭಕ್ತಾದಿಗಳು ದರ್ಶನ ಮಾಡಲಿಕ್ಕೆ ಹೋಗ್ತಾರೆ. ಬೆಳಗ್ಗೆ ಬೆಳಗ್ಗೆ ಬೆಟ್ಟ ಹತ್ತಿದ್ದು ತುಂಬಾ ಸುಸ್ತಾಗಿತ್ತು, ಹಾಗಾಗಿ ಹಸು ಬೇರೆ ಆಗಿತ್ತು. ಒಂದು ಒಳ್ಳೆ ಹೋಟೆಲ್ ಹೋಟೆಲಿಗೆ ಹೋಗಿ ಅಮ್ಮ ನಾನು ಟಿಫನ್ ಮಾಡಿದ್ವಿ. ಟಿಫನ್ ಮಾಡ್ಕೊಂಡು ಹೋಗ್ತಾಯಿದ್ವಿ.
ಇಲ್ಲಿ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್, ಅಮ್ಮಂದು ಗರ್ಭದ ಗುಡಿ. ಒಳಗೆ ಹೋಗಿ ಅಮ್ಮನ ದರ್ಶನ ಮುಗಿಸ್ಕೊಂಡು ಕೋಟೆ ನಿಮಗೆ ತೋರಿಸ್ತೀನಿ ನೋಡಿ. ಒಳಗೆ ಹೋಗ್ತೀನಿ ಈಗ, ಹೋಗಿ ನೀವು ನೋಡಿ ಅಮ್ಮನ ದರ್ಶನ ಮಾಡ್ಕೊಳ್ಳಿ.
ಅದಿಲ್ಲ ಅಣ್ಣಪ್ಪ.
ಹಾಂ ಫ್ರೆಂಡ್ಸ್, ಅಮ್ಮಂದು ಚೆನ್ನಾಗಿ ದರ್ಶನ ಮುಗೀತು. ನೋಡಿ ಕೋಟೆಗೆ ಕೋಟೆಗೆ ಹೋಗ್ತಾ ಇದ್ದೀನಿ. ರಾಜನಕೋಟೆ ಇದು. ಕೋಟೆ ಪಕ್ಕನೇ ಒಂದು ಸ್ಕೂಲ್ ಇದೆ ನೋಡಿ, ಗೋರ್ಮೆಂಟ್ ಸ್ಕೂಲು ನೋಡಿ. ನೋಡಿ ಇದ್ರ ಹಿಂದ್ಗಡೆನೆ ಕೋಟೆ ಇರೋದು ನೋಡಿ.
ಇದೇ ರಾಜನಕೋಟೆ ಬಾಗಿಲು. ಒಳಗಡೆ ಹೋಗ್ತೀನಿ ಈಗ. ನೋಡಿ, ತುಂಬಾ ಗಾಳಿ ಇದೆ, ಹಾಗಾಗಿ ಫೋನ್ ತುಂಬಾ ಶೇಕ್ ಆಗ್ತಿದೆ. ನೋಡಿ ಹೇಗಿದೆ, ಎಲ್ಲ ಬಿದ್ದೋಗ್ಬಿಟ್ಟಿದೆ, ತುಂಬಾ ಬಿದ್ದೋಗ್ಬಿಟ್ಟಿದೆ ನೋಡಿ. ಆಗಿನ ಕಾಲದ ಕಲ್ಲುಗಳು ಯಾವ ಥರ ಕಟ್ಟಿರ್ಬೋದು ಅಂತ ನನಗೆ ಆಶ್ಚರ್ಯ ಆಗ್ತಾಯಿದೆ ನೋಡಿ. ವಾ, ನೋಡಿ ಯಾವ ಥರ ಕಟ್ಟಿರ್ಬೋದು ಇದು, ಹೆಂಗೆ ಕಟ್ಟಿರ್ಬೋದು ಅಂತ ನನಗಂತೂ ಚೂರು ಗೊತ್ತಿಲ್ಲ. ನೋಡಿ ಕೆಳಗಡೆ ಹೆಂಗೆ ಕಾಣುತ್ತೆ. ಆಲ್ಮೋಸ್ಟ್ ಎಲ್ಲ ಬಿದ್ದೋಗ್ಬಿಟ್ಟಿದೆ ಕೋಟೆ. ನೋಡಿ ಅಲ್ಲೊಂದು ಶಿವಲಿಂಗ ಇದೆ ನೋಡಿ, ಎಲ್ಲ ಕಟ್ಟಡ ಹಂಗೆ ಇದೆ, ಅರ್ಧಂಬರ್ಧ ಇದೆ ಕಟ್ಟಡ, ಎಲ್ಲ ಬಿದ್ದೋಗ್ಬಿಟ್ಟಿದೆ ನೋಡಿ. ಇಲ್ಲೇನೋ ಕೆಳಗಡೆ.
ಬಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಆ ನಾಗಪ್ಪನ ದರ್ಶನ ಮುಗಿಸ್ಕೊಂಡು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಬಾಯ್, ಟಾಟಾ.